ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ Udyoga Express ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಉದ್ಯೋಗಾವಕಾಶ ಮಂಗಳೂರು. ಓಕೆ, ಮಂಗಳೂರು ನಗರದಲ್ಲಿ ಹೈಲೈಟ್ lighting studio ಮಂಗಳೂರು ಅಂತ ಹೇಳ್ತಾರೆ. ಇಲ್ಲಿ ಎಲೆಕ್ಟ್ರಿಷಿಯನ್ ಬೇಕಂತ ಹೇಳ್ತಿದ್ದಾರೆ, ಅಕೌಂಟೆಂಟ್ ಬೇಕಂತ ಹೇಳ್ತಿದ್ದಾರೆ, ಸೇಲ್ಸ್ ಸೂಪರ್ವೈಸರ್ ಬೇಕಂತ ಹೇಳ್ತಿದ್ದಾರೆ. ಹಾಗೆ ಬೇರೆ ಅಕೌಂಟೆಂಟು, ಡೆಲಿವರಿ ಬಾಯ್ ಎಲ್ಲ ಪೋಸ್ಟ್ ಇಲ್ಲಿ ಅವೈಲೇಬಲ್ ಇದೆ. ಓಕೆ, ಸ್ಥಳ ಮಂಗಳೂರು, ಲಿಲಿಯಾ ಆರ್ಕೇಡ್ ಕಾಂಪ್ಲೆಕ್ಸ್, ಕಂಕನಾಡಿ, ಮಂಗಳೂರು. ಓಕೆ, ಯಾವೆಲ್ಲ ಉದ್ಯೋಗ ಇದೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೇಲ್ಸ್ ಸೂಪರ್ವೈಸರು, ಎಲೆಕ್ಟ್ರಿಷಿಯನು ಮತ್ತೆ ಅಕೌಂಟೆಂಟಿಗೆ ಫೀಮೇಲ್ ಬೇಕಂತ ಹೇಳ್ತಿದ್ದಾರೆ. ಮತ್ತೆ ಡೆಲಿವರಿ ಬಾಯ್ ಎಲ್ಲ ಮೇಲೆ. ಓಕೆ, ಅಕೌಂಟೆಂಟ್ ಮಾತ್ರ ಫೀಮೇಲ್ ಬೇಕಂತ ಹೇಳ್ತಿದ್ದಾರೆ. ಮತ್ತೆ ಅರ್ಹತೆಗಳು, ನಿಮಗಿರುವಂಥ ಎಕ್ಸ್ಪೀರಿಯನ್ಸ್ ಇದ್ರೆ ತುಂಬಾ ಒಳ್ಳೇದಂತ ಹೇಳ್ತಿದ್ದಾರೆ. ಮತ್ತೆ ಉತ್ತಮ ಸಂವಹನ ಕೌಶಲ್ಯ ಮತ್ತು ಕೆಲಸದ ನಿಷ್ಠೆ ಅಗತ್ಯ ಅಂತ ಹೇಳ್ತಿದ್ದಾರೆ. ಓಕೆ, ಆಸಕ್ತ ಅಭ್ಯರ್ಥಿಗಳು ಯಾವ ರೀತಿ ಸಂಪರ್ಕಿಸುವುದು ಅಂತ ಹೇಳ್ತೀನಿ. ಆಸಕ್ತರು ದೂರವಾಣಿ ಸಂಖ್ಯೆ 9986869204, ಎರಡನೇ ನಂಬರು 6362518661. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 9986869204. ಎರಡನೇ ನಂಬರು 6362518661. ಈ ನಂಬರ್ನ ಕರೆ ಮಾಡಿ ನಿಮಗೆ ಉದ್ಯೋಗ ಇಲ್ಲಿ ನಾ ಹೇಳಿದಂಥ ಉದ್ಯೋಗದ ಬಗ್ಗೆ ವಿವರಣೆಯನ್ನು ಪಡೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಉತ್ತಮ ವೇತನವನ್ನು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಚಾನಲ್ಗೆ ಹೊಸಬರಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends.